ಇಷ್ಟಪಡ್ತೀನಿ. ಇಲ್ಲಿ ಯಾರೂ ನಾನು ಸಪೋರ್ಟ್ ಮಾಡ್ತಿಲ್ಲ, ಆದರೆ ಒಂದು ಹೆಣ್ಮಗಳು, ಅವರೂ ಕೂಡ ಯಾರ್ದೋ ಹೆಣ್ಮಗಳೇ. ಸೊ ನೀವು ಕಮೆಂಟ್ ಸೆಕ್ಷನ್ಗಳಲ್ಲಿ ಅವರ ಒಂದು ಮಗಳ ವೀಡಿಯೋಗೆ ನೀನು ನಿಮ್ಮ ಅಮ್ಮನ ಥರನೇ ಸಾಕೋದಾಗಲಿ, ಅಥವಾ ಅವರ ಅಪ್ಪ ಅಮ್ಮ ಅವರ, ಸಾರಿ ಇದನ್ನು ಬೀಟ್ ಮಾಡಿ, ಅವ್ರ ಅಪ್ಪ ಅಮ್ಮ ಅವ್ರನ್ನ ವಿಸಿಟ್ ಮಾಡೋಕ್ಕೆ ಹೋದಾಗ ಇವ್ರನ್ನೆಲ್ಲ ನಾವು ಇಡೀ ಫ್ಯಾಮಿಲಿನ ಸುಟ್ಟು ಹಾಕಬೇಕು ಅಂತ ನಿಮ್ಮ ದ್ವೇಷನ ತೋರಿಸೋದಾಗಲಿ, ಎಲ್ಲವೂ ನನಗೆ ಅರ್ಥ ನನಗೆ ನನಗೆ ಅರ್ಥ ಆಗುತ್ತೆ. ನಿಮಗೆ ಆ ಒಂದು ಫ್ಯಾಮಿಲಿಗೆ ಏನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ನಿಮ್ಗೆ ಕೋಪ ಇದೆ ಅಂತ ನಂಗೆ ಅರ್ಥ ಆಗುತ್ತೆ. ಆದರೆ ಎಲ್ಲರೂ ಹೆಣ್ಮಕ್ಳೇ ಇಲ್ಲಿ. ಇವಾಗ ಅವ್ರ ಮಗಳು ಏನು ಮಾಡಿದಾಳೆ ಈ ಈ ಒಂದು ವಿಷಯಕ್ಕೆ? And she is fifteen years old. Please be sensible ಅಲ್ವಾ? ಇವಾಗ ನಿಮ್ಮನೆ ಹೆಣ್ಮಗಳೇ ಇಂಥ ಒಂದು ಸ್ಥಿತಿಯಲ್ಲಿ ಸಿಗಾಕೊಂಡಿದ್ದಾಳೆ, ಅವಾಗ ನೀವೇ ಯಾವುದೋ ಒಂದು ಸ್ಥಿತಿಯಲ್ಲಿ ಸಿಗಾಕೊಂಡಿರ್ತೀರ. ಅವಾಗ ನಿಮ್ಮನೆ ಹೆಣ್ಮಕ್ಳಿಗೆ ಯಾರಾದರೂ ಅಕ್ಕಪಕ್ಕದವ್ರು ಬೈದರೂ ನಿಮ್ಗೆ ನೋವಾಗುತ್ತಲ್ವ? ಸೊ ಹಾಗಾಗಿ ಮಕ್ಳುಗಳಿಗೆ, and even Vineesh is also fifteen years old, ಅವ್ರುಗಳಿಗೆ ಇವಾಗ ನೋಡಿ ಅವ್ರು ಸ್ಕೂಲ್ಗೆ ಹೋಗ್ತಾರೆ, ಎಲ್ಲ ಸುತ್ತಮುತ್ತ ಇದನ್ನೇ ಮಾತಾಡಿರ್ತಾರೆ. ಅವು ಎಳೆ ಮನಸ್ಸುಗಳು ಏನಾದರೂ ಮಾಡಿಕೊಂಡ್ರು.
ಅಲ್ಲ ಮ್ಯಾಮ್, ಮನೇಲಿ ಕುತ್ಕೊಂಡು ಹಂಗೆಲ್ಲ ಕಮೆಂಟ್ಗಳು ಹಾಕೊಂಡು ಏನೋ ಕೆಲಸ ಇಲ್ಲದೆ ಇರ್ತಾರಲ್ವ, ಅಂಥವ್ರಿಗೆ ಅನ್ಸಲ್ವಾ ಅದು ಒಂದು ಫ್ಯಾಮಿಲಿ, ಅವ್ರಿಗೂ ಒಂದು ಮನ್ಸಂತ ಇರುತ್ತೆ, ಅವ್ರಿಗೂ ಬೇಜಾರಾಗತ್ತೆ.
ಸೊ ಹಂಗಾಗಿ ಆಮೇಲೆ ಎಷ್ಟೊಂದು ನ್ಯೂಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ದೀರಾ. ಇವರು ದುಡ್ಡಿಗೆ ಹೋಗಿ ಹಿಂಗೆ ಮಾಡ್ತಿದ್ದಾರೆ, ಹಂಗೆ ಇದು ಮಾಡ್ತಿದ್ದಾರೆ, ಇವ್ರು ಹಿಂಗಿದ್ರು ಹಿಂಗಾಗ್ಬಿಟ್ರು, ಇವ್ರು ನಮಗೆ ಯಾರಿಗೆ ಗೊತ್ತಿದೆ ಸರ್? ನೀವು ನೋಡೋಕೆ ಹೋಗಿದ್ದೀರಾ ಸರ್? ಯಾವ ಹೆಣ್ಮಕ್ಳ ಬಗ್ಗೆನೂ ಫಾಲ್ಸ್ ನ್ಯೂಸ್ ಬ ಇದು ಸ್ಪ್ರೆಡ್ ಮಾಡೋದು ತುಂಬ ತಪ್ಪಿದೆ ಸರ್. ಅವರು ಯಾರೋ ಹೆಣ್ಮಗಳೇನೆ ಅಲ್ವಾ? ಅವ್ರು ನೀವು ನೀವು ಅವ್ರನ್ನ ಪ್ರಶ್ನೆ ಮಾಡ್ತೀರಾ, ಬಟ್ ಇಲ್ಲಿ ಯಾರು ಯಾರು ಗಂಡಸರುಗಳನ್ನ ಪ್ರಶ್ನೆನೇ ಮಾಡಲ್ಲ. ಎಲ್ಲರೂ ಎಲ್ಲ ಒಂದು ತಪ್ಪಿಗೂ ಎಲ್ಲ ಒಂದು ಇನ್ಸಿಡೆಂಟ್ಗೂ ಹೆಣ್ಮಕ್ಳಿಗೆ ಬ್ಲೇಮ್ ಆಗ್ತೀರಾ, ಯಾಕೆ ಅಂತ ನಂಗೆ ಗೊತ್ತಿಲ್ಲ. So just stop that. Comment ಸೆಕ್ಷನಲ್ಲಿ ಇನ್ನೊಂದು ಥರ ಬಿಂಬಿಸೋದಾಗಲಿ ಅವ್ರನ್ನ.
ಈಗ ಎಷ್ಟೊತ್ತಾಯ್ತು ಸರ್? ಈಗ ಎಷ್ಟೊತ್ತಾಯ್ತು?